ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ ಮುಂಚಿತವಾಗಿ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಗಣೇಶ ಅಂದರೆ ಚೌತಿಯನ್ನು ಆಚರಿಸ್ತ ಆಚರಿಸ್ತೀವಿ. ಗಣೇಶ ಚತುರ್ಥಿ ಅನ್ನೋದು ಒಂದು ಹಿಂದೂ ಧರ್ಮದ ಹಿಂದೂ ಧರ್ಮದಲ್ಲಿ ಒಂದು ದೊಡ್ಡದಾದ ಒಂದು ವಿಜೃಂಭಣೆಯಿಂದ ಆಚರಿಸುವಂತಹ ಹಬ್ಬ. ಪ್ರತಿಯೊಬ್ಬರೂ ಗಣೇಶನನ್ನು ಭಕ್ತಿಯಿಂದ ಪೂಜಿಸಿ ಆರಾಧಿಸಿ ಇಷ್ಟವಾಗಿರುವಂತಹ ಮೋದಕ, ಕಡುಬು, ಚಕ್ಕುಲಿ, ಉಂಡೆ ಇವುಗಳನ್ನೆಲ್ಲ ಮಾಡಿ ಮಣ್ಣಿನ ಗಣಪತಿಯನ್ನು ಮನೆಗೆ ತಂದು ಆರಾಧಿಸಿ ಕೆಲವರು ಎರಡು ದಿವಸ, ಕೆಲವರು ಐದು ದಿವಸ, ಕೆಲವರು ಹತ್ತು ದಿವಸ ಈ ಥರ ಅದನ್ನು ಗಣೇಶನನ್ನು ಪ್ರತಿಷ್ಠಾಪಿಸಿ ಆಮೇಲೆ ಅದನ್ನು ನೀರಿನಲ್ಲಿ ವಿಸರ್ಜಿಸುವ ಒಂದು ಪದ್ಧತಿ ಹಿಂದಿನಿಂದ ಬಂದಿರುವಂತಹುದು. ಈಗ ಗಣೇಶ ಹ ಗಣೇಶ ಹಬ್ಬ ಅಂದರೆ ಚೌತಿ ಅನ್ನೋದು ಒಂದು ಸಾರ್ವಜನಿಕ ಹಬ್ಬವಾಗಿ ಮಾರ್ಪಟ್ಟಿದೆ. ಎಲ್ಲ ಬೀದಿಗಳಲ್ಲೂ, ಪ್ರತಿ ರಸ್ತೆಗಳಲ್ಲೂ, ಪ್ರತಿ ವಸತಿ ಗೃಹಗಳಲ್ಲೂ ಗಣೇಶನ ಹಬ್ಬವನ್ನು ಆಚರಿಸಿ ಒಂದು ನಮ್ಮ ಒಂದು ಸಂತೋಷವನ್ನು ಅಥವಾ ನಮ್ಮ ಭಕ್ತಿಯನ್ನು, ಭಾವವನ್ನು ಸೂಚಿಸೋದು ಈಗ ಒಂದು ಸಂಪ್ರದಾಯ ಆಗಿಬಿಟ್ಟಿದೆ. ಹಾಗೆ ವಿಘ್ನ ನಿವಾರಕನಾದ ಗಣೇಶನನ್ನು ಪೂಜಿಸೋ ಒಂದು ಪೂಜಿಸುವ ದಿನ ಗಣೇಶ ಚತುರ್ಥಿ. ಹಾಗೆ ಗಣೇಶ ಚತುರ್ಥಿಯ ಸಲುವಾಗಿ ನಾನು ಇವತ್ತು ಒಂದು ಬಾಲ ಗಣೇಶನ ಹಾಡನ್ನು ನಾನು ಗಣೇಶನಿಗೆ ನನ್ನ ಮಗನೊಂದಿಗೆ ಹಾಡಿ ಗಣೇಶನಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಅದರ ಜೊತೆ ಇನ್ನೊಂದು ಗಣೇಶನ ಹಾಡು ಅಂದರೆ ನಮ್ಮ ಕರ್ನಾಟಕ ಹಾಗೂ ಹೊರ ರಾಜ್ಯದಲ್ಲಿರುವಂತಹ ಪ್ರಸಿದ್ಧವಾದ ಗಣೇಶ ದೇಗುಲಗಳು, ದೇವಸ್ಥಾನಗಳು, ಈ ಅವುಗಳ ಮೇಲೆ ಮಾಡಿರುವಂತಹ ಒಂದು ಗಣೇಶನ ಹಾಡು, ತುಂಬ ಸುಂದರವಾದ ಗಣೇಶನ ಹಾಡು. ಅದನ್ನು ಬಾಲಗಣೇಶನ ಹಾಡನ್ನು ಮೊದಲು ಹಾಡಿ ಆಮೇಲೆ ಆ ಇನ್ನೊಂದು ಗಣೇಶನ ಹಾಡನ್ನು ಹಾಡ್ತಾ ಇದ್ದೀನಿ. ನೀವೆಲ್ಲರೂ ಕೇಳಿ. ನಾನು ಎರಡೂ ಹಾಡುಗಳನ್ನು ಗಣೇಶನ ಪಾದಾರವಿಂದಗಳಿಗೆ ಸಮರ್ಪಿಸ್ತಾ ನಿಮಗೆಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಇನ್ನೊಮ್ಮೆ ಹೇಳ್ತಾ ಹಾಡನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಬಾಲ ಗಣಪನ ಕಂಡೀರ ಓಡುತ್ತಾ ಬರುವ ಮುದ್ದು ಗಣಪನ ಕಂಡೀರ, ಬಾಲ ಗಣಪನ ಕಂಡೀರ ಓಡುತ್ತಾ ಬರುವ ಮುದ್ದು ಗಣಪನ ಕಂಡೀರ. ಗುಡು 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 ಎಂದು ಗಡಬಡಿಸಿ ಓಡಿ ಬಂದು, ಗುಡು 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 ಎಂದು ಗಡಬಡಿಸಿ ಓಡಿ ಬಂದು, ಇಲಿಯ ಸವಾರಿ ಮಾಡಿ ಹಾವ ಹೇಗೆ ಸುತ್ತಿ ದೊಡ್ಡಾನೆ ಕಿವಿಯ ಪಟ ಪಟ ಬಡಿದು ಸೊಂಡಿಲ
ತಿ ತಾನಿ ಕಿವಿಯ ಪಟ ಪಟ ಬಡಿದು ಸೊಂಡಿಲ ಹತ್ತಿತ ಬರುವ ಬಾಲ ಗಣಪನ ಕಂದಿರ
ಅತ್ತಿತ್ತ ತಿರುವುತ್ತ ಬರುವ ಬಾಲ ಗಣಪನ ಕಂಡೀರ, ಓಡುತ್ತ ಬರುವ ಮುದ್ದು ಗಣಪನ ಕಂಡೀರ.
ಬೋಧ ಗಣಪನ ಕಂದಿರ.
ವೈಢೂರ್ಯವ ತೊಟ್ಟು ಪೀತಾಂಬರ ಉಟ್ಟು ಕಾಯಿ ಕಡುಬ ತಿಂದು ಕೋರೆದಂತ ಹಿಡಿದು ಸೊಂಡಿಲ ಅತ್ತ ಇತ್ತ ಎತ್ತಿ ತಿರುಗುತ್ತ ಭಕ್ತರ ಕೋರಿಕೆ ಸಲ್ಲಿಸಿ ಬರುವ ಬಾಲ ಗಣಪನ ಕಂಡೀರ, ಓಡುತ್ತಾ ಬರುವ ಮುದ್ದು ಗಣಪನ ಕಂಡೀರ,
ತೋಯವಂತು ಸಂಬರ ಹೊತ್ತು ಇವತ್ತು ಬಾತಿಂದು ಹಿಡಿದು ಸೊಂಡಿಲತ್ತಿ ಎತ್ತಿ ತಿರೋತ ಬಂದರ ಕೋರಿಕೆ ಸಲ್ಲಿಸಿ ನೋವ ಬಾಲ ಮಂದಿರ ಬರುವ ಮುತ್ತು ಗಣಪನ ಕಂದಿರ
ಮುದ್ದು ಗಣಪನ ಕಂಡೀರ.
ಗಣಪನ ಕಂದಿರ.
ಬಾಲಗಣಪನ ವಂದಿಸ್ತಾ ಅತ್ಯಂತ ಹೆಸರುವಾಸಿಯಾದ ಗಣೇಶ ದೇವಸ್ಥಾನಗಳ ಮೇಲೆ ಮಾಡಿರುವಂತಹ ಒಂದು ಸುಂದರವಾದ ಹಾಡು, ಅದನ್ನು ಗಣೇಶನ ಪಾದಾರವಿಂದಗಳಿಗೆ ಅರ್ಪಿಸ್ತಾ ಅದನ್ನು ನಿಮಗೆ ಕೇಳಿಸ್ತಾ ಇದ್ದೀನಿ, ಕೇಳಿ. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು ವಿನಾಯಕ ಮಂಗಳವರ ಶರಣು. ಮಧೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು. ಹಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು.
ಒಂದೇ ಓಂ.
ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು ವಿನಾಯಕ ಮಂಗಳವರ ಶರಣು. ಸುಮುಖನೇ ಕಪಿಲನೆ ಏಕದಂತನೇ ಶುಭವರ್ಣ ಗೌರಿ ಸುತನೇ. ಸುಮುಖನೇ ಕಪಿಲನೆ ಏಕದಂತನೇ ಶುಭವರ್ಣ ಗೌರಿ ಸುತನೇ. ನೀನಲ್ಲದೆ ನಗಾರು ಸಖರಿಲ್ಲ.
ಬಾಂಧವರಿಲ್ಲವೋ, ಕಾಯುವವರಿಲ್ಲವೋ. ನೀನಲ್ಲದೆನಗಾರು ಸಖರಿಲ್ಲವೋ, ಬಾಂಧವರಿಲ್ಲವೋ, ಕಾಯುವವರಿಲ್ಲವೋ. ಮಧೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು. ಹಟ್ಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು. ವಿನಾಯಕ ಮಂಗಳವರ ಶರಣು. ವಿನಾಯಕ ಮಂಗಳವರ ಶರಣು. ವಿಕಟನೆ ವಿಮಲನೆ ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ. ವಿಕಟನೆ ವಿಮಲನೆ ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ. ನಿನ್ನನ್ನೇ ಎಂದೆಂದು ಸ್ತುತಿ ಮಾಡುವೆ, ಪಾಡಿಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ನಿನ್ನನ್ನೇ ಎಂದೆಂದು ಸ್ತುತಿ ಮಾಡುವೆ, ಪಾಡಿಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ಮಧೂರು ಗಣಪತಿ ಶರವು ಗಣಪತಿ ಕುಂಭಾಶಿ ಗಣಪತಿ ಶರಣು. ಹಟ್ಟಿಯಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು. ವಿನಾಯಕ ಮಂಗಳವರ ಶರಣು. ವಿನಾಯಕ ಮಂಗಳವರ ಶರಣು. ಪ್ರಥಮ ಪೂಜಕ ವಿಘ್ನ ನಿವಾರಕ ಗಣೇಶನನ್ನ ಭಜಿಸ್ತಾ ಆ ಗಣೇಶನ ಒಂದು ಕೃಪೆ ಎಲ್ಲರ ಮೇಲೂ ಸದಾ ಇರಲಿ, ಪ್ರತಿಯೊಬ್ಬರ ಜೀವನದಲ್ಲೂ ವಿಘ್ನಗಳು ಬಾರದೆ ಯಾವಾಗಲೂ ಸನ್ಮಂಗಳನೇ ಉಂಟಾಗಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.